Aland ಪಟ್ಟಣದ ಶ್ರೀ ಶಕ್ತಿ ಭವಾನಿ ಮಂದಿರದಲ್ಲಿ ಆಳಂದ ತಾಲೂಕಿನ ಛಾಯಾಗ್ರಾಹಕರ ಸಂಘದ ವತಿಯಿಂದ ನೂರ ಎಂಬತ್ತಾರನೇ ವಿಶ್ವ ಛಾಯಾಗ್ರಾಹಕರ ದಿನಾಚರಣೆ ಮತ್ತು ಛಾಯಾಗ್ರಾಹಕರ ಮಹೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ಆಳಂದ ಹಿರೇಮಠದ ಶ್ರೀ ಸಿದ್ದೇಶ್ವರ ಶಿವಾಚಾರ್ಯರು ಮತ್ತು ಮಾದನ ಹಿಪ್ಪರಗಾ ವಿರಕ್ತ ಮಠದ ಶ್ರೀ ಅಭಿನವ ಶಿವಲಿಂಗ ಮಹಾಸ್ವಾಮಿಗಳು ಸೇರಿದಂತೆ ವೇದಿಕೆ ಮೇಲಿರುವ ಅತಿಥಿ ಗಣ್ಯರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಇದೇ ವೇಳೆಯಲ್ಲಿ ಕೆಎಂಎಫ್ ಅಧ್ಯಕ್ಷರಾದ ಆರ್ ಕೆ ಪಾಟೀಲ್, ಸಂಘದ ಜಿಲ್ಲಾ ಅಧ್ಯಕ್ಷ ಬಸವರಾಜ್ ಸಿ ತೋಟದ್ ಮಾತನಾಡಿದರು.
ನನಗೆ ತಾಲೂಕಿನಲ್ಲಿ ಅಪ್ಪರೇ ಒಂದು ಹೊಸ ಹೊಸದು ನೋಡ್ಲಿಕ್ಕೆ ಸಿಗ್ಲಿಕ್ಕೆ. ಸಂಘಟನೆ ಎಲ್ಲ ಇದರಲ್ಲಿ ಸಂಘಟನೆ ಬೆಳೀಲಿ ಅಂತ ಅದು ಬಹಳ ಸಂತೋಷದ ವಿಷಯ. ಮತ್ತು ಎಲ್ಲಿ ಸಂಘಟನೆ ಇರ್ತದೋ ಅಲ್ಲಿ ಬಹಳ ಶಕ್ತಿ ಇರ್ತದೆ. ನಾವು ಮೊದಲ ಬಹಳ ಸಣ್ಣವರಿದ್ದಾಗ ಬರ್ತಿದ್ವಿ, ಕಲ್ಪನಾ ಫೋಟೋ ಸ್ಟುಡಿಯೋದಾಗ ನಾವು ಬರ್ತಿದ್ವಿ. ಬಹಳ ನಾವು ಒಂದನೇ ಎರಡನೇ ನಾವು ನೆನಪದ. ಆಮೇಲೆ ಈಗ ಇಷ್ಟು ಬೆಳಕು ಬಿಟ್ಟದ ಎಲ್ಲ ಹಳ್ಳಿಯಾಗ ಒಂದು ಸಂತೋಷ ಅಂದ್ರೆ ಎಲ್ಲ ಯುವಕರಿಗೆ ಒಂದೊಂದು ಊರಲ್ಲಿ ಒಂದು ಇಬ್ಬರಿಗೆ ಉದ್ಯೋಗ ಸೃಷ್ಟಿ ಇದೆ, ಉದ್ಯೋಗ ಸೃಷ್ಟಿ ಇದೆ. ಇದರಿಂದ ಎಲ್ಲೆಲ್ಲಿ ನಾವು ಕ್ಯಾಮ್ರಾಮ್ಯಾನ್ಗಳು ತಾವು ತೆಳಗೆ ನಿಂತು ನಾವೆಲ್ಲ ಮದುವೆ ಮಾಡ್ಕೊಳ್ಳೋರು, ವೇದಿಕೆ ಮೇಲೆ ಕಾರ್ಯಕ್ರಮದಲ್ಲಿ ಇದ್ದವರೆಲ್ಲ ನಾವು ವೇದಿಕೆ ಮೇಲೆ ಇರ್ತೀವಿ. ನೀವು ನಿರಂತರವಾಗಿ ಐದು ಆರು ತಾಸು ಎಂಟು ತಾಸು ಕುಡಿಯುವ ನೀರಿಲ್ಲದೆ ಅಲ್ಲಿ ನಿಂತು ನಿಮ್ಮ ಕಾರ್ಯ ನಿರ್ವಹಿಸ್ತೀರಿ. ಎಷ್ಟು ಕಟ್ಟು ನಿಟ್ಟಿನಾಗ ನೀವು ಮಾಡ್ತೀರಂದ್ರೆ ಅದು ಯಾಕಂದ್ರೆ ನಾವು ಖುಷಿ ಪಡ್ಬೇಕು. ಮನೆಯವರೆಲ್ಲ ಕೂತ್ಕೊಂಡು ಫ್ಯಾಮಿಲಿ ನೋಡ್ತಾ ಇರುವಾಗ ಮದುವೆ ಮತ್ತೆ ಕಾರ್ಯಕ್ರಮ ನೋಡಿದಾಗ ಎಷ್ಟು ಚೆನ್ನಾಗಿ ನಮ್ಮ ಕಾರ್ಯಕ್ರಮದ ವಿಡಿಯೋ ಮತ್ತು ಫೋಟೋಗ್ರಫಿ ಅನ್ನೋದನ್ನ ನಾವು ನೋಡ್ತೀವಿ. ಮತ್ತೆ ಟೂ ವೀಲರ್ ಮೇಲೆ ನೀವೆಲ್ಲರೂ ಯಾವುದೇ ಕಾರ್ಯಕ್ರಮ ಹಳ್ಳಿಯಲ್ಲಿ ಎಲ್ಲೇ ಇರಲಿ, ಮಳೆ ಇಲ್ಲ ಮತ್ತು ಬಿಸಿಲು ಅನ್ನದೆ ಚಳಿ ಅನ್ನದೆ ನೀವು ಏನಪ್ಪಾ ಅಂದ್ರೆ ಟೂ ವೀಲರ್ ಮ್ಯಾಗ ಹೋಗಿ ಆ ಮನೆ ಮನೆ ಮಂದಿಗೆಲ್ಲ ಖುಷಿ ಪಡಿಸುವ ಕರ್ತವ್ಯ ನೀವು ಮಾಡ್ತೀರಿ ಅನ್ನೋದನ್ನ ನಾವು ಗಮನಿಸಬೇಕಾಗ್ತದೆ. ನೀವು ರಿಜಿಸ್ಟರ್ ಮಾಡಿದ್ರಿ. ಈಗ ಅಧ್ಯಕ್ಷರು ಹೇಳಿದ್ರು, ಸಂತೋಷ್ ಲಾಡ್ ಅವರು ಲೇಬರ್ ಆಕ್ಟ್ ಅಲ್ಲಿ ನಿಮ್ಮನ್ನ ಅಲ್ಲಿ ಬಹಳ ತರದ ಸೌಲಭ್ಯಗಳದಾವ. ಅದರ ಬಗ್ಗೆ ತಾವು ಲೇಬರ್ ಆಫೀಸರ್ ಹತ್ರ ಹೋಗಿ ಈ ವಿಷಯದ ಬಗ್ಗೆ ನೀವು ಚರ್ಚೆ ಮಾಡ್ರಿ. ನಾನು ಕೂಡ ಇದ್ರ ಬಗ್ಗೆ ನಾವು ಶಾಸಕರ ಗಮನಕ್ಕೆ ತಂದು, ಯಾಕಂದ್ರೆ ಅವರು ರಾಜ್ಯದ ಪ್ಲಾನಿಂಗ್ ಉಪಾಧ್ಯಕ್ಷರಾಗಿರೋದ್ರಿಂದ ಇವರು ಟೂ ವೀಲರ್ ಮೇಲೆ ಹೋಗ್ತಾರ, ಮಳೆಗಾಲದಲ್ಲಿ ಹೋಗ್ತಾರ ಮತ್ತು ಬೇಸಿಗೆಯಲ್ಲಿ ಹೋಗ್ತಾರ. ಅನ್ಎಕ್ಸ್ಪೆಕ್ಟೆಡ್ ಏನಾದ್ರೂ ಇನ್ಸಿಡೆಂಟ್ ಆದ್ರೆ ಆ ಮನೆ ಇವ್ರ ಮೇಲೆ ಅವಲಂಬಿತ ಇರ್ತದ. ಅದಕ್ಕೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾನು ಇದ್ರ ಬಗ್ಗೆ ವಿಷಯ ಪ್ರಸ್ತಾವನೆ ಮಾಡ್ತೀನಿ. ಮತ್ತು ಇನ್ನೊಂದು, ತಮ್ಗೆಲ್ರು ರಿಜಿಸ್ಟರ್ ಅಂತೂ ಮಾಡಿದ್ರಿ, ನಂದೊಂದು ಸಲಹೆ ಅದ. ನೀವು ಎಲ್ರೂ ನಿರಂತರವಾಗಿ ನೀವೇನು ತಿಂಗಳಿಗೆ ಒಂದು ರೂಪಾಯಿನೋ.
ಇನ್ನು ಇದೇ ಸಂದರ್ಭದಲ್ಲಿ ಹಿರಿಯ ಫೋಟೋಗ್ರಾಫರ್ಸ್ಗಳಿಗೆ ಮತ್ತು ಪತ್ರಕರ್ತರಿಗೆ, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ವಿಶೇಷವಾಗಿ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕೆಎಂಎಫ್ ಅಧ್ಯಕ್ಷರಾದ ಆರ್ ಕೆ ಪಾಟೀಲ್, ಜೆಡಿಎಸ್ ಮುಖಂಡೆ ಮಹೇಶ್ವರಿ ವಾಲಿ, ಸಂತೋಷ್ ಹಾದಿಮನಿ, ತಾಲೂಕಾ ಸಂಘದ ಅಧ್ಯಕ್ಷ ಪ್ರಕಾಶ ಜಂಗಲೆ, ಶಿವಾನಂದ ದನ್ನಿ, ರವೀಂದ್ರ ಎಂ ಪಟ್ಟಣಶೆಟ್ಟಿ, ಬಸವರಾಜ್, ಮಹೇಶ್ ಡಿ, ಶ್ರೀಶೈಲ್ ಜಿ ಬೇಲೂರ್, ಗುಂಡೇರಾವ್ ಬಂಗರೆ, ಪ್ರವೀಣ ಪಿ, ಜೈನುದ್ದೀನ್ ಚೌಧರಿ, ಮಲ್ಲಿಕಾರ್ಜುನ ಜಾಧವ್, ದಿಲೀಪ್ ಸೇರಿದಂತೆ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಛಾಯಾಗ್ರಾಹಕರು, ಅಭಿಮಾನಿ ಬಳಗದವರು ಉಪಸ್ಥಿತರಿದ್ದರು. Prabhugouda, on spot news, Aland. Kalaburagi ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಬ್ರಾಂಡೆಡ್ ರೆಡಿಮೇಡ್ ಬಟ್ಟೆಗಳ ಮೇಲೆ up to fifty percent discount. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ಮೀರಾ ಮೆನ್ಸ್ ಅವೆನ್ಯೂನಲ್ಲಿ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, suit, sherwani, Jodhpuri, blazer, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.